ಬಾಯ್ ಚಿರು. ನೀನು ಬರೋ.
ಅವನಮ್ಮ ಏ ಅಮ್ಮ.
ಅಮ್ಮ, ಆಗೋಯ್ತು, ಆಗೋಯ್ತು, ಹೋಗೋಣ.
ಕೂಚ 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 ಕೂಚಲೆ.
ಆಯ್ತು ಆಯ್ತು ಆಯ್ತು.
ಏ ಏ ಏ ಏ.
ಅದೊಂಚೂರು ಪೌಡರ್ ಹಾಕೋಣ ನೋಡಿ, ಹಾಕಿಸ್ಕೊಂತಾಳೆ. ಆಗೋಯ್ತು ಕಣೆ, ಆಗೋಯ್ತು ಕಣೆ, ಆಗೋಯ್ತು.
ಏನು ಏನಂತೆ ಅಮ್ಮ? ಅಮ್ಮ ಏನ್ ಮಾಡ್ತಾಳೆ?
ಮುಖದ ಮೇಲೆ.
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ. ಓ ಓ, ಬನ್ನಿ, ಹೊರಗಡೆ ತೆಗೆಯೋಣ.
ಹ್ಮ್.
ಹೋಗೋಣ.
ಅಮ್ಮು, ಇಲ್ಲಿ ನೋಡಿಲ್ಲಿ. ಚಿನ್ನು, ಚಿನ್ನಮ್ಮ ಎಲ್ಲಿ ಹೋಗ್ತಾ ಇರೋದೀಗ? ಚಿನ್ನಮ್ಮ ರೆಡಿ ಆಗ್ಬಿಟ್ಟು ಎಲ್ಲಿ ಹೋಗ್ತಾ ಇರೋದು? ಎಲ್ಲಿಗೆ? ಫೋಟೋ ಶೂಟ್ ಮಾಡ್ಸೋದಕ್ಕ? ಏನಪ್ಪ ಹೇಳ್ತಿರೋದು? ಹಾಯ್ ಸಿಂಚು. ಅಣ್ಣ ತೋರ್ಸೋಣ, ಅಣ್ಣ ತೋರ್ಸೋಣ ಬ್ಯಾಕ್ ಕ್ಯಾಮ್ರಾದಲ್ಲಿ. ತನಿ ಸೇಮ್ ವಿಡಿಯೋ. ಪಾಪ ನಾಮಕರಣಕ್ಕೆ ಹೋಗ್ಬೇಕಾದ್ರೂ ಹಿಂಗೆ ಮಾಡ್ಕೊಂಡಿದೆ. ಇದೇ ಔಟ್ಫಿಟ್ ಇವ್ರದ್ದು. ಇವ್ರ ಮೂರ್ ಜನದ್ದು ಸೇಮ್ ಔಟ್ಫಿಟ್ ನಾಮಕರಣದ್ದು. ನಾನು ನೀನು ಇಬ್ರು change. Hello everyone, welcome back to my channel. ನಾನು ಸೌಮ್ಯ. ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ಬಂದು ಪಾಪುದು 9th month photo shoot ಇದೆ. ಆ್ಯಕ್ಚುಲಿ ಫೋಟೋಶೂಟ್ ಮಾಡೋ ಕಾನ್ಸೆಪ್ಟ್ ಏನಿರಲಿಲ್ಲ. ಏನಕ್ಕೆ ಏನು ಅನ್ನೋದನ್ನು ಈ ಕಂಪ್ಲೀಟ್ ವಿಡಿಯೋ ನೋಡ್ತೀರಲ್ಲ, ಸೊ ಅದರಲ್ಲಿ ಡೀಟೇಲಾಗಿ ಹೇಳ್ತೀನಿ. ಈಗ ಫೋಟೋಶೂಟ್ಗೆ ಅಂತ ಹೇಳಿ ಬಂದಿದ್ದೀವಿ. ಫಸ್ಟ್ ಬಂದು ಕಂಪ್ಲೀಟ್ ಟ್ರೆಡಿಷ್ನಲ್ ಫೋಟೋಶೂಟ್ ಅಂತ ಅಂದ್ಕೊಂಡಿದ್ದೀವಿ. ನಮ್ಮ ಸಿಂಚು, ಆ್ಯಕ್ಚುಲಿ ಸಿಂಚುಗೆ ನಾನು ಹೇಳಿರಲಿಲ್ಲ ಈ ಥರ ಟ್ರೆಡಿಷ್ನಲ್ ಥೀಮ್ ಇರುತ್ತೆ ಅಂತ. ಬರೀ ವೆಸ್ಟರ್ನ್ ಅಂತ ಅಂದ್ಕೊಂಡಿದ್ವಿ. ಹಂಗಾಗಿ ಪಾಪ ಅವಳು ಬಂದು ತೊಗೊಂಡು ಬಂದು ಟ್ರೆಡಿಷ್ನಲ್ ಮಿಸ್ ಆಯಿತು. ಇನ್ನು ಮಿಕ್ಕಿದವ್ರು ನಾವೆಲ್ಲ ಟ್ರೆಡಿಷ್ನಲ್ ಆಗಿ ರೆಡಿ ಆಗಿದ್ದೀವಿ. ಆ್ಯಂಡ್ ಪಾಪುದು ಇದು ಬಂದು ನಾಮಕರಣದಲ್ಲಿ ಹಾಕ್ಕೊಂಡಿದ್ದೆಲ್ಲ ಸೇಮ್ ಅದೇ ಡ್ರೆಸ್. ತನಿದು ಸಹ ಸೇಮ್ ಅದೇ ಥರ ಇದೆ. ನನ್ನ ಹಸ್ಬೆಂಡು ಸಹ ಸೇಮ್ ಹಾಕ್ಕೊಂಡಿದ್ದಾರೆ. ನಾನು ಒಬ್ಳು ಮಾತ್ರ ಸ್ವಲ್ಪ ಚೇಂಜ್ ಮಾಡ್ಕೊಂಡಿದ್ದೀನಿ. ಲಾಸ್ಟ್ ಟೈಮ್ ಮೈಸೂರು ಸಿಲ್ಕ್ ಹಾಕ್ಕೊಂಡಿದ್ದೆ, ಈ ಸರಿ ಬೇಡ ಅಂತ ಅಂದ್ಬಿಟ್ಟು. ಇದು ಈ ಸೀರೆಯಿಂದನೂ ಒಂದು ಕತೆ ಇದೆ. ಆ್ಯಕ್ಚುಲಿ ನಾನು ಪ್ರೆಗ್ನೆಂಟ್ ಇರಬೇಕಾದ್ರೇ ಫೋಟೋಶೂಟ್ಗೆ ಅಂತೇಳಿ ತೊಗೊಂಡಿದ್ದಂಥದ್ದು. ಇದಾದ್ಮೇಲೆ ಇನ್ನೊಂದು ಡ್ರೆಸ್ ಹಾಕ್ಕೊಂತಿದ್ದೀನಲ್ಲ, ಸೇಮ್ ಅದು ಕೂಡ ಪ್ರೆಗ್ನೆನ್ಸಿ ಫೋಟೋಶೂಟ್ಗೆ ಅಂತಲೇ ತೊಗೊಂಡಿದ್ದು. ಬಟ್ ಅವಾಗ ಮಾಡ್ಸೋದಕ್ಕಾಗಿರಲಿಲ್ಲ. ಕೋಇನ್ಸಿಡೆನ್ಸ್ ಅಂತ ಇವಾಗ ಹಾಕೋದಕ್ಕಾಗಿದೆ. ಸದ್ಯಕ್ಕೆ ನಾವು ಈ ರೀತಿ ರೆಡಿ ಆಗಿದ್ದೀವಿ. ಟೈಮ್ ಎಷ್ಟಾಗಿದೆ ಈಗ?
ಒಂದು 10 11 11 ಆಗಿರ್ಬೇಕಲ್ಲ, ಒಂದು 11 ಓ ಕ್ಲಾಕ್ ಆಗಿದೆ ಅನಿಸುತ್ತೆ. ಸೊ ಈಗ ಬಂದಿದ್ದೀವಿ. ಹೊರಗಡೆ ಅಂತೂ ಸಿಕ್ಕಾಪಟ್ಟೆ ಬಿಸಿಲಿದೆ. ಇಲ್ಲೊಂದು ಕೃಷ್ಣ ದೇವಸ್ಥಾನ ಇದೆ, ಚೆನ್ನಾಗಿದೆ. ಹೊರಗಡೆ ಗಾರ್ಡನ್ ಎಲ್ಲ ಚೆನ್ನಾಗಿರುತ್ತೆ ಸೀನರಿ ಫೋಟೋಶೂಟ್ಗೆ ಅಂತ ಹೇಳ್ಬಿಟ್ಟು ಬಂದ್ವಿ. ಬಟ್ ಅಲ್ಲಿ ಪರ್ಮಿಷನ್ ಇದೆಯಾ ಇಲ್ಲ ಅಂತ ಗೊತ್ತಿಲ್ಲ.
ಓಪನ್ ಮಾಡು.
ಬರೋದು ಬಂದ್ಬಿಟ್ಟಿದ್ದೀವಿ ನೋಡಿ, ಇವಾಗ ಪರ್ಮಿಷನ್ ಕೇಳೋದಕ್ಕೆ ಹೋಗಿದ್ದಾರೆ. ಸೊ ನೋಡಬೇಕು ಫೋಟೋಶೂಟ್ ಎಲ್ಲ ಹೇಗಾಗುತ್ತೆ ಏನು ಅಂತ. ಇಷ್ಟು ರೆಡಿಯಾಗಿ ಬರೋದಕ್ಕಂತೂ ನಿಜ ಸಾಕಾಯಿತು. ಅದರಲ್ಲೂ ನಾವು ರೆಡಿ ಆಗೋದಲ್ಲ, ಇವಳು ಇದ್ದಾಳಲ್ಲ, ತಿರುಗು ಮಗ್ನೆ.
ತಿರುಗು.
ಇಲ್ಲೊಬ್ಳು ನಮ್ಮ ಸುಬ್ಬಿ ಇದ್ದಾಳಲ್ಲ, ನಮ್ಮ ಸುಬ್ಬಿ.
ರಾಧೆ.
ಈ ಸುಬ್ಬಿ ಏನು ಹಿಂಗಾಗಿದ್ಯಾ ಅಮ್ಮಾಗ್ಲೇ? ಈ ಸುಬ್ಬಿನ ರೆಡಿ ಮಾಡೋದಿದೆಯಲ್ಲ, ಇದರಷ್ಟು ದೊಡ್ಡ ದೊಡ್ಡ ಟಾಸ್ಕ್ ಇನ್ನೊಂದಿಲ್ಲ ಅಂತಾನೆ ಅನ್ಸುತ್ತೆ.
ಏ.
ಎನಿವೆ ನೋಡೋಣ, ವಿಡಿಯೋ ಅಂತೂ ವಿಡಿಯೋ ಅಂತೀನಿ, ವ್ಲಾಗ್ ಹೇಗೆ ಹೋಗುತ್ತೆ ಅನ್ನೋದನ್ನು ನೀವು ಕಂಪ್ಲೀಟಾಗಿ ನೋಡ್ತೀರಾ. ಸೊ ಏನೇನಾಗುತ್ತೆ ಅನ್ನೋದನ್ನು ಹಾಗೆ ಸಣ್ಣ ಸಣ್ಣ ಕ್ಲಿಪ್ಸ್ ತೊಗೊಂಡು ಆ್ಯಡ್ ಮಾಡ್ತೀನಿ. ಅಮ್ಮು ಬಾಯ್, ಸೇ ಬಾಯ್ ಬಾಯ್ ಬಾಯ್. ಈ ಒಂದು ದೇವಸ್ಥಾನದಲ್ಲಿ ಸುಮಾರು ಸೀರಿಯಲ್ಗಳು ಶೂಟಿಂಗ್ ಆಗಿದೆ. ನೀವು ಯಾರಾದರೂ ಗಮನಿಸಿದರೆ ಯಾವ ಸೀರಿಯಲ್ನ ನೋಡಿದ್ದೀರಾ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ನಾವು ಸಹ ಅದೇ ಬೇಸಿಸ್ ಮೇಲೆ ಇಲ್ಲಿಗೆ ಫೋಟೋಶೂಟ್ಗೆ ಅಂತೇಳಿ ಬಂದಿದ್ದು. ಆ್ಯಂಡ್ ಇಲ್ಲಿ ಪರ್ಮಿಷನ್ ಕೂಡ ಇದೆ, ವಿಡಿಯೋ ಶೂಟ್, ಫೋಟೋಶೂಟ್ ಪ್ರತಿಯೊಂದು ಕೂಡ ಅಲೋ ಮಾಡ್ತಾರೆ. ಬಟ್ ನಾವು ಅಮೌಂಟ್ನ ಪೇ ಮಾಡಬೇಕಾಗತ್ತೆ. ನಮಗೆ ಇಲ್ಲಿ ಫೋಟೋಶೂಟ್ಗೆ ಅಂತ ಹೇಳಿ 500 ರುಪೀಸ್ ಏನೋ ಪೇ ಮಾಡಿಸ್ಕೊಂಡ್ರು. 2 ಅವರ್ಸ್ ಏನೋ ಪರ್ಮಿಷನ್ ಕೊಟ್ಟಿದ್ರು ಫೋಟೋಶೂಟ್ ಮಾಡಿಸೋದಕ್ಕೆ ಅಂತೇಳಿ. ನಿಮಗೆ ಈ ಲೊಕೇಶನ್ ಡೀಟೇಲ್ಸ್ ಏನಾದರೂ ಬೇಕು ಅಂತಂದರೆ ನನಗೆ ಕಮೆಂಟ್ ಮಾಡಿ, ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅವತ್ತಿನ ದಿನ ವೆದರ್ ಕೂಡ ತುಂಬಾ ಪ್ಲೆಸೆಂಟ್ ಆಗಿತ್ತು. ಆ್ಯಂಡ್ ಪಾಪು ಅಂತೂ ತುಂಬಾ ಕೋಆಪ್ರೇಟಿವ್ ಆಗಿದ್ದು. ಸೊ ಹಾಗಾಗಿ ನಮಗೆ ಫೋಟೋಶೂಟ್ ಮಾಡಿಸಿದ್ದೇನು ಕಷ್ಟ ಅಂತ ಅನಿಸಿಲ್ಲ, ಆರಾಮವಾಗಾಯಿತು ಫೋಟೋಶೂಟ್ ಎಲ್ಲ ಕೂಡ. ನಾನು ಪಾಪುಗೆ ಒಂದು 3 ಔಟ್ಫಿಟಲ್ಲಿ ಫೋಟೋಶೂಟ್ ಮಾಡಿಸ್ಬೇಕು ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡು ತೊಗೊಂಡು ಬಂದಿದ್ದೆ. ಬಟ್ ಇಲ್ಲಿ ನಾನೊಂದು 2 ಔಟ್ಫಿಟಲ್ಲಿ ಅಷ್ಟೇ ಮಾಡಿಸೋದಕ್ಕಾಗಿದ್ದು. ಯಾಕೆ ಅಂದರೆ ನಾವು ಹೋಗಿದ್ದು ವೀಕೆಂಡಲ್ಲಿ ಅಲ್ಲಿ ಸ್ವಲ್ಪ ಕ್ರೌಡ್ ಇರುತ್ತೆ, ಜನಗಳು ಬರ್ತಾಯಿದ್ರು. ಸೊ ಜಾಸ್ತಿ ಜನ ಆದಂಗೆಲ್ಲ ನಮ್ಗೆ ಅಷ್ಟು ಕಂಫರ್ಟೇಬಲ್ ಅಂತ ಅನಿಸಿಲ್ಲ ಫೋಟೋಶೂಟ್ ಮಾಡೋದಕ್ಕೆ. ಸರಿ ಅಂತೇಳಿ ಬೇರೆ ಕಡೆ ಮಾಡಿಸೋಣ ಅಂತೆಲ್ಲ ಪ್ಲ್ಯಾನ್ ಮಾಡಿಕೊಂಡು ಒಂದು 2 ಔಟ್ಫಿಟಲ್ಲಿ ಮಾತ್ರ ಫೋಟೋಶೂಟ್ ಮಾಡಿದ್ವಿ ಇಲ್ಲಿ. ಅಲ್ಲಿಂದ ಡೈರೆಕ್ಟಾಗಿ ಮನೆಗೆ ಬಂದ್ವಿ. ಮನೆಗೆ ಬಂದು ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಮತ್ತೆ ನಮ್ಮ ಮನೆ ನಿಯರ್ ಬೈ ಒಂದು ಖಾಲಿ ಲೇಔಟ್ ಇದೆ, ಅಲ್ಲಿ ಇನ್ನೂ ಮನೆಗಳು ಇವಾಗ ಕನ್ಸ್ಟ್ರಕ್ಷನ್ ಆಗ್ತಾ ಇರೋಂಥದ್ದು. ಸ್ವಲ್ಪ ಮರಗಳೆಲ್ಲ ಇದೆ, ನೆರಳೆಲ್ಲ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ಸರಿ ಅಲ್ಲೇ ಫೋಟೋಶೂಟ್ ಮಾಡೋಣ ಅಂತೇಳಿ ಹೋಗಿ ಫೋಟೋಶೂಟ್ ಎಲ್ಲ ಮುಗಿಸ್ಕೊಂಡ್ವಿ. ಬಟ್ ನಂಗೆ ಅದೆಲ್ಲ ಜಾಸ್ತಿ ಕ್ಲಿಪ್ಸ್ ಎಲ್ಲ ತೊಗೊಳೋದಕ್ಕಾಗಿಲ್ಲ. ಏನಿದೆ ಅದನ್ನು ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದನ್ನು ಬಿಟ್ಟು ಈಗ ಫೋಟೋಶೂಟ್ ಮಾಡಿಸಿದ್ದು ಯಾಕೆ ಅಂತ ಹೇಳ್ತೀನಿ. ನೆಕ್ಸ್ಟ್ ಡೇಗೆ ನಾವು ಪಾಪುಗೆ ಮುಡಿ ಕೊಡಿಸ್ಬೇಕಾಗಿತ್ತು. ಸೊ ಅದು ಒಂದು ರೀಸನ್. ಅದಕ್ಕಿಂತ ಮೇನ್ ರೀಸನ್ ಏನಪ್ಪ ಅಂತಂದರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ನಾವು ಪಾಪು ನಾಮಕರಣನ ತುಂಬ ಗ್ರ್ಯಾಂಡಾಗಿ ಮಾಡಿದ್ವಿ. ಆ ಒಂದು ವಿಡಿಯೋನ ಅಂದರೆ ಕ್ಯಾಂಡಿಡ್ ವಿಡಿಯೋನ ನಮ್ಮ ಜೊತೆ ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೀನಿ, ನೋಡಿರ್ತೀರಾ ಅಂತ ಅಂದ್ಕೊಳ್ತೀನಿ. ನೋಡದೇ ಇರೋರು ಮಿಸ್ ಮಾಡದೆ ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ. ತುಂಬ ಇಷ್ಟಪಟ್ಟು ಪ್ರತಿಯೊಂದನ್ನು ಸಹ ಪ್ಲ್ಯಾನ್ ಮಾಡಿ ವೆನ್ಯೂ ಮತ್ತು ಡೆಕೋರೇಷನ್, ನಾವು ಹಾಕೋಂಥ ಬಟ್ಟೆ, ಫುಡ್ ಎಲ್ಲದನ್ನು ಸಹ ಹೀಗೆ ಬರಬೇಕು ಅಂತ ಪ್ಲ್ಯಾನ್ ಮಾಡಿ ನಾಮಕರಣನ ಮಾಡಿದ್ವಿ. ನಾಮಕರಣ ಅಂತೂ ತುಂಬಾ ಚೆನ್ನಾಗಾಯಿತು.
ಬಟ್ ಅನ್ಫಾರ್ಚುನೇಟ್ಲಿ ನಾಮಕರಣದಲ್ಲಿ ತೆಗೆದಂಥ ಫೋಟೋಸ್ ನಮಗೆ ಸಿಕ್ಕಿಲ್ಲ, ಸಿಗೋದು ಇಲ್ಲ ಅಂತ ಕನ್ಫರ್ಮ್ ಆಯಿತು. ನಮಗೆ ಫೋಟೋಗ್ರಾಫರ್ ಹೇಳಿದ್ರು, ಅವ್ರದ್ದು ಗೊತ್ತಿಲ್ಲ ಅವ್ರು ಏನು ಮಿಸ್ಟೇಕ್ ಮಾಡಿದ್ರು ಅಂತ. ಫೋಟೋಸ್ ಎಲ್ಲ ತುಂಬಾ ಚೆನ್ನಾಗಿ ತೆಗ್ದಿದ್ರಪ್ಪ. ನಮಗೆ ಫಂಕ್ಷನ್ ಡೇ ಆಲ್ಮೋಸ್ಟು ನಾವು ಟೈಮ್ ಸ್ಪೆಂಡ್ ಮಾಡಿದ್ದೇ ಫೋಟೋಸ್ಗೆ ಅಂತ ಅನಿಸುತ್ತೆ. ಅಷ್ಟು ಫೋಟೋಸ್ ತೆಗೆದಿದ್ರು. ನಮ್ಮದೇ ಅಂತಲ್ಲ, ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಪ್ರತಿಯೊಬ್ಬರದ್ದು ಕೂಡ ತುಂಬಾ ಚೆನ್ನಾಗಿ ಕ್ಯಾಪ್ಚರ್ ಮಾಡಿದರು. ಸೊ ನಾವು ಕೂಡ ವೆಯ್ಟ್ ಮಾಡ್ತಾಯಿದ್ವಿ, ನಮ್ಮ ಫೋಟೋಸ್ ಎಲ್ಲ ಹೇಗೆ ಬರುತ್ತೆ ಏನು ನೋಡೋಣ ಅಂದ್ಬಿಟ್ಟು. ಬಟ್ ನಮಗೆ ನಾವು ಒಂದು ಸುಮಾರು ದಿನ ವೆಯ್ಟ್ ಮಾಡಿದ್ವಿ, ಸಿಗುತ್ತೆ ಸಿಗುತ್ತೆ ಅಂತ. ಫೈನಲಿ ಅವ್ರು ಹೇಳಿದ್ರು ಏನೋ ಪ್ರಾಬ್ಲಮ್ ಆಗಿದೆ, ನಾವು ಅದು ರಿಕವರಿ ಕಳಿಸಿದ್ವಿ, ಕೊಡ್ತೀವಿ ಅಂತ. ನಾವು ವೆಯ್ಟ್ ಮಾಡ್ತಾನೆ ಇದ್ದೀವಿ. ಕೊನೆಗೆ ಹೇಳಿದ್ರು ಇಲ್ಲ ಅದು ಸಿಗೋದಿಲ್ಲ, ಸೊ ಹಾಗಾಗಿ ನಿಮಗೆ ನಾವು ಯಾವುದಾದ್ರೂ ಫಂಕ್ಷನಲ್ಲಿ ಬೇರೆ ಫೋಟೋಸ್ ತೆಕ್ಕೊಡ್ತೀವಿ, ಅಂದರೆ ನೀವು ನೆಕ್ಸ್ಟ್ ಏನಾದರೂ ಫಂಕ್ಷನ್ ಮಾಡ್ತೀರಲ್ಲ, ಸೊ ಆ ಟೈಮಲ್ಲಿ ನಾವು ನಿಮಗೆ ಫೋಟೋಸ್ ತೆಕ್ಕೊಡ್ತೀವಿ ಅಂತ. ಯಾಕೆಂದರೆ ನಾವು ಫಂಕ್ಷನ್ ಡೇನೇ ಅಮೌಂಟೆಲ್ಲ ಪೇ ಮಾಡಿಬಿಟ್ಟಿದ್ವಿ. ಸೊ ಆ ರೀತಿ ಹೇಳಿದ್ರಲ್ಲ, ಸ್ವಲ್ಪ ಸ್ವಲ್ಪ ಅಲ್ಲ ಜಾಸ್ತಿನೇ ಬೇಜಾರಾಯಿತು. ಯಾರಿಗೆ ಆದರೂ ಬೇಜಾರಾಗೇ ಆಗುತ್ತಲ್ವ. ಸರಿ ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಇನ್ನು ಬರ್ತಡೇ ಅಂತೆಲ್ಲ ಇನ್ನು ಮಾಡ್ತಾ ಅದಕ್ಕೋಸ್ಕರ ನಾನು ಮತ್ತೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾ ಫೋಟೋಶೂಟೆಲ್ಲ ಮಾಡ್ಸೋದೇನು ಬೇಡ ಅಂತ ಅಂದ್ಕೊಂಡ್ವಿ. ಹೇಗಿದ್ರು ಪಾಪುಗೆ ಮುಡಿ ಕೊಡಿಸ್ಬೇಕಾಗಿತ್ತಲ್ಲ, ಸೊ ನೆಕ್ಸ್ಟು ಪಾಪುಗೆ ಇವಾಗ ಕೂದಲು ತೆಗ್ಸಿದ್ಮೇಲೆ ಆ ಒಂದು ಲುಕ್, ಒಂದು ಕ್ಯೂಟಾಗಿರೋ ಲುಕ್ ಚೇಂಜ್ ಆಗಿಬಿಡುತ್ತೆ. ಸೊ ಅದಕ್ಕೂ ಮೊದಲೇ ಫೋಟೋಶೂಟೇ ಮಾಡಿಸ್ಬಿಡೋಣ ಅಂತ ಅಂದ್ಕೊಂಡು ಫೋಟೋಶೂಟ್ ಮಾಡಿಸಿದ್ದು. ಸೊ ಇದಿಷ್ಟು ಈ ಫೋಟೋಶೂಟ್ ಇಂದಿನ ಕತೆ. ಇದು ಇನ್ನು ನೆಕ್ಸ್ಟ್ ಡೇ. ನಾನು ಹೇಳಿದ್ನಲ್ಲ ಪಾಪುಗೆ ಮುಡಿ ಕೊಡಿಸ್ಬೇಕಾಗಿತ್ತು ಅಂತೇಳಿ ಫೋಟೋಶೂಟೆಲ್ಲ ಮುಗಿಸ್ಕೊಂಡು ಅವತ್ತು ಹಿಂದಿನ ದಿನವೇ ದೇವ್ರ ಪೂಜೆಗೆ ಏನೆಲ್ಲ ಶಾಪಿಂಗ್ ಮಾಡಬೇಕು ಅದೆಲ್ಲ ಮಾಡ್ಕೊಂಡು ಬಂದು ಆದಷ್ಟು ಹಿಂದಿನ ದಿನ ರಾತ್ರಿಯೇ ಮನೆಯೆಲ್ಲ ಕ್ಲೀನ್ ಮಾಡಿ ಮಲಗಿಬಿಟ್ಟೆ. ಬೆಳಗ್ಗೆ ಬೇಗ ಎದ್ದು ಪೂಜೆ ಒಂದು ಮುಗಿಸಿ ಮನೆಯಿಂದ ಹೊರಡೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ಹಾಗೆ ಅದೇ ರೀತಿ ನಾನು ನೈಟೇ ಎಲ್ಲ ಕೆಲಸ ಮುಗಿಸಿ ಬೆಳಗ್ಗೆ ಎದ್ದು ಪೂಜೆ ಎಲ್ಲ ಮುಗಿಸಿ ಈಗ ಹೊರಟಿದ್ದೀವಿ ಮನೆಯಿಂದ. ನಮ್ಮ ಮನೆ ದೇವ್ರು ಇರೋಂಥದ್ದು ಬಂದು ತುಮಕೂರಲ್ಲಿ, ತುಮಕೂರು ಶ್ರೀ ಶೆಟ್ಟಿಹಳ್ಳಿ ಆಂಜನೇಯ ಮತ್ತು ಹೆಣ್ಣು ದೇವ್ರು ಬಂದು ಲಕ್ಷ್ಮೀ ದೇವರು. ಸೊ ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಈಗ ಹೊರಟಿದ್ದೀವಿ. ಪಾಪುನೂ ಅಷ್ಟೇ ಬೆಳಗ್ಗೆನೇ ಎದ್ದಿದ್ಲಲ್ವ, ಸ್ವಲ್ಪ ಆರಾಮವಾಗೇ ಬರ್ತಾಯಿದ್ಲು, ಏನು ಗಲಾಟೆ ಏನು ಮಾಡ್ತಾ ಇರಲಿಲ್ಲ. ಆ್ಯಂಡ್ ನಾವು ಮಾತ್ರ ನಮ್ಮ ಮನೆಯಿಂದ ಹೊರಟಿದ್ದು. ಇನ್ನು ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಡೈರೆಕ್ಟಾಗಿ ದೇವಸ್ಥಾನದ ಹತ್ರನೇ ಬರ್ತೀವಿ ಅಂತ ಹೇಳಿದರು. ಸರಿ ಅಂತೇಳಿ ಇಲ್ಲಿ ನಮ್ಮ ಮನೆಯಿಂದ ನಾವಿಷ್ಟು ಜನ ಮಾತ್ರ ಹೊರಟ್ವಿ. ಆ್ಯಂಡ್ ನಾವು ಅವತ್ತು ಪೂಜೆಗೆ ಫಸ್ಟ್ ಮೊದಲನೇ ಪೂಜೆಗೆ ಅಂದರೆ ಅಭಿಷೇಕ ಕೇಳಿದ್ವಿ. ಅಭಿಷೇಕ ಅಂತಂದರೆ ಮೊದಲು ಅಭಿಷೇಕ ಎಲ್ಲ ಮುಗಿಸಿ ಅದಾದಮೇಲೆ ದೇವ್ರಿಗೆ ಅಲಂಕಾರ ಮಾಡಿ ಪೂಜೆ ಮಾಡುವಂಥದ್ದು. ಹಾಗಾಗಿ ಸ್ವಲ್ಪ ಬೇಗನೆ ಬರೋದಕ್ಕೆ ಹೇಳಿದರು. ಒಂದು 8:30ಗೆಲ್ಲ ಅಲ್ಲಿಗೆ ರೀಚ್ ಆಗೋದಕ್ಕೆ ಅಂತ ಹೇಳಿದರು. ಸ್ವಲ್ಪ ಒಂದು 15-20 ಮಿನಿಟ್ಸು ಡಿಲೇನೇ ಆಯಿತು ನಾವು ಇಲ್ಲಿಗೆ ಬಂದು ರೀಚ್ ಆಗೋಷ್ಟರಲ್ಲಿ. ಅಷ್ಟರಲ್ಲಿ ಅಮ್ಮ ಮತ್ತು ಊರಿಂದ ನಮ್ಮ ಮಾವ ಎಲ್ಲರೂ ಬಂದಿದ್ದರು. ಅವರೆಲ್ಲ ಬಂದು ಆಲ್ರೆಡಿ ರೆಡಿ ಮಾಡ್ಕೊಳ್ತಾಯಿದ್ರು. ಸರಿ ಅಂತೇಳಿ ಬಂದು ನಾವು ಸಹ ಬಂದು ಪೂಜೆಗೆ ಜಾಯಿನ್ ಆದ್ವಿ.
ಎಲ್ಲ ಹಂಗೆ ನುಂಗೇ ಬಿಟ್ಟಿದ್ದೀನಿ, ಎಲ್ಲ ಗುಂಡಿಯದಂಗೆ.
ಇಲ್ಲ, ಇವತ್ತೇ. ನಾನು ಅದೇ ನೀನು ಹಂಗಂತಲ್ಲ ರೈಸ್ ತಿನ್ನಲ್ಲ ಅಂತ, ಅದಕ್ಕೆ ವೀಡಿಯೋ ತೊಗೊಂಡ್ಬಂದೆ. ಈಗ ಬರ್ತಾ ಇದ್ದು ಮೆಡಿಕಲ್ ಸ್ಟೋರಲ್ಲಿ ತಗೊಂಡು ಹಂಗೆ ಬಂದೆ.
ಅಕ್ಕ ಪ್ರಸಾದ ಮಾಡ್ತೀವಿ. ಅಕ್ಕ.
ಸಂಕಲ್ಪ ಎಲ್ಲ ಆದಮೇಲೆ ದೇವರಿಗೆ ಅಭಿಷೇಕನ ಸ್ಟಾರ್ಟ್ ಮಾಡಿಕೊಂಡ್ರು. ಅಭಿಷೇಕ ಮಾಡಿದ್ನೆಲ್ಲ ನನಗೆ ವಿಡಿಯೋ ಕ್ಯಾಪ್ಚರ್ ಮಾಡೋದಕ್ಕಾಗಲಿಲ್ಲ. ಒಂದು ಸಣ್ಣ ಕ್ಲಿಪ್ ಇತ್ತು, ಅದನ್ನು ಆಲ್ರೆಡಿ ನಾನು ಶಾರ್ಟಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೀವೆಲ್ಲ ನೋಡಿರ್ತೀರಾ ಅಂತ ಅಂದ್ಕೊಳ್ತೀನಿ. ಅದಾದಮೇಲೆ ದೇವರಿಗೆ ಅಲಂಕಾರ ಎಲ್ಲ ಮಾಡಿ ಪೂಜೆನ ಶುರು ಮಾಡಿಕೊಂಡ್ರು. ನಾವು ಪಾಪುಗೆ ಮುಡಿ ಕೊಡಬೇಕಾಗಿತ್ತಲ್ಲ, ಸೊ ಅದಕ್ಕೋಸ್ಕರ ಪುರೋಹಿತರು ಹೇಳಿದ್ರು, ನೀವು ಹೋಗಿ ಮೊದಲು ಮುಡಿ ಕೊಡಿಸ್ಕೊಂಡು ಬನ್ನಿ, ನಿಮಗೆ ಪೂಜೆ ಆಮೇಲೆ ಮಾಡಿಕೊಡ್ತೀವಿ ಅಂತೇಳಿ. ಪಾಪುಗೆ ಸ್ವಲ್ಪ ತೀರ್ಥ ಎಲ್ಲ ಹಾಕ್ಬಿಟ್ಟು ಕಳಿಸ್ಕೊಟ್ರು. ನಾವೀಗ ಇಲ್ಲಿ ಮುಡಿ ತೆಗ್ಸೋದಕ್ಕೆ ಅಂತೇಳಿ ಕರ್ಕೊಂಡು ಬಂದ್ವಿ. ಪಾಪು ದೇವಸ್ಥಾನಕ್ಕೆ ಬರೋವರೆಗೂ ಆರಾಮಾಗೇ ಇದ್ದು, ದೇವಸ್ಥಾನ ಬಂದಾಗೆ ಅಳೋಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದು. ಓಲ್ ಡೇ ಅವಳು ತುಂಬಾ ಗಲಾಟೆ ಮಾಡಿದ್ಲು, ಸಿಕ್ಕಾಪಟ್ಟೆ ಕ್ರ್ಯಾಂಕಿ ಆದ್ಲು. ಮುಡಿ ಕೊಡಿಸ್ಬೇಕಾದ್ರಂತೂ ನಾನು ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ ಅಷ್ಟು ಅಳ್ತಾಳೆ ಅಂತ, ಅಷ್ಟು ಅಳ್ತಾ ಇದ್ಲು. ಹಾಗಾಗಿ ನಾನು ಅದನ್ನೇ ಜಾಸ್ತಿ ಶೇರ್ ಮಾಡೋದಕ್ಕೆ ಹೋಗಲಿಲ್ಲ. ಎಲ್ಲ ಪೇರೆಂಟ್ಸ್ಗೂ ಈ ಒಂದು ಮೂಮೆಂಟ್ ಒಂಥರ ಕಷ್ಟ ಅಂತಲೇ ಅನಿಸುತ್ತೆ. ಈ ಕಿವಿ ಚುಚ್ಚಿಸ್ಬೇಕಾದ್ರೆ, ಕೂದಲು ತೆಗೆಸ್ಬೇಕಾದ್ರೆ ಇದೆಲ್ಲ ಒಂಥರ ಒಳ್ಳೆಯದೇ ಆದರೂ ಕೂಡ ಮಕ್ಕಳು ಅಳ್ತಾ ಇರ್ತಾರಲ್ಲ, ಅದು ನೋಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಬಟ್ ಸಂಪ್ರದಾಯನ ಫಾಲೋ ಮಾಡಲೇಬೇಕಲ್ವ. ಸೊ ಅದಾದಮೇಲೆ ಪಾಪುಗೆ ಮುಡಿ ಕೊಡಿಸಿ ಸ್ನಾನ ಮಾಡಿಸ್ಕೊಂಡು ಪೂಜೆ ಎಲ್ಲ ಮುಗಿಸಿ ಹಾಗೆ ಅಲ್ಲಿ ಪ್ರಸಾದ ಕೊಡ್ತಾಯಿದ್ರು, ಅದನ್ನು ಸಹ ತಿನ್ಕೊಂಡು ನಾವು ಸಹ ಪ್ರಸಾದ ಮಾಡಿದ್ವಿ, ಬಾಳೆಹಣ್ಣು ರಸಾಯನ ಅದೆಲ್ರಿಗೂ ಸಹ ಕೊಟ್ಬಿಟ್ಟು ಅಲ್ಲಿಂದ ನಾವು ನೆಕ್ಸ್ಟ್ ಹೊರಟಿದ್ದು ನಮ್ಮ ಇನ್ನೊಂದು ಮನೆ ದೇವರು ಲಕ್ಷ್ಮೀ ದೇವ್ರ ದೇವಸ್ಥಾನಕ್ಕೆ. ಅಲ್ಲಿ ಹೋಗಿ ಅಲ್ಲಿ ಸಹ ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಈಗ ವಾಪಸ್ ನಮ್ಮ ಮನೆ ಕಡೆ ಹೊರಟ್ವಿ. ನಮ್ಮ ಫ್ಯಾಮಿಲಿಯವರು ಎಲ್ಲರೂ ಬಂದಿದ್ದರು. ಸೊ ಹಾಗಾಗಿ ಪೂಜೆ ಮತ್ತು ಪಾಪುಗೆ ಕೂದಲು ಕೊಡಿಸೋದು ಪ್ರತಿಯೊಂದು ಕೂಡ ತುಂಬಾ ಚೆನ್ನಾಗಾಯಿತು. ಪಾಪು ಅತ್ಲು ಅನ್ನೋದೊಂದು ಬಿಟ್ಟರೆ ಬೇರೆ ಏನೂ ತೊಂದರೆ ಆಗಲಿಲ್ಲ, ಎಲ್ಲ ಆರಾಮವಾಗಾಯಿತು. ಚಿನ್ನಮ್ಮ ಈಗ ಗುಂಡಮ್ಮ ಆಗಿದ್ದಾಳೆ. ಗುಂಡಮ್ಮ ಆದರೂ ಕೂಡ ತುಂಬಾ ಕ್ಯೂಟಾಗಿ ಕಾಣಿಸ್ತಾ ಇದ್ದಾಳೆ.
ಬೋರ್ಡ್ ಅಂಬಾನಿ ಎಲ್ಲ ಯಾರದು?
ಬೋಡ ಅಂಬಾನಿ.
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 ಚಿನಿ, ಅಂಬಾನಿ ಯಾರಮ್ಮ? ಬೋರ್ಡ್ ಅಂಬಾನಿ.
ಬೋಡಂಬಾನಿನ ಇದೇ ಬೋಡಂಬಾನಿ ನಿಮ್ಮ ಅಪ್ಪ ಕುಂತಾರೆ.
ನೀನು ನೋಡ್ದ ಅಂಬಾನಿ ಪಕ್ಕ ಕುತ್ಕೊಂಡ ರೇಂಜಿಗೆ ಬೆಳ್ಕೊಂಡ್ಬಿಟ್ಟಿದ್ಯಾ?
ಅಂಬಾನಿ ಮಾತಾಡ್ತಾ ನನ್ ಜೊತೆಗೆ.
ಹೌದಾ?
ಅಂಬಾನಿ ಮಾತಾಡ್ತಾ.
ನೀನ್ ಸೆಕ್ಯೂರಿಟಿಗ ಬಂದಿರೋದು ಅಂಬಾನಿಗೆ? ಹಾ, ಯಾರು ನೀನು?
ನೀನೇ.
ನೀನ್ ಯಾರು? ಸೆಕ್ಯೂರಿಟಿನಾ? ಹೇಳು ಸೆಕ್ಯೂರಿಟಿ ಅಂತ.
ಸೆಕ್ಯೂರಿಟಿ ಪಾಪ.
ಸೆಕ್ಯೂರಿಟಿ ಪಾಪ.
ಸೆಕ್ಯೂರಿಟಿ.
ಅಂಬಾನಿನೂ ಅದೇ, ಸೆಕ್ಯೂರಿಟಿನೂ ಅದೇ.
ದೇವಸ್ಥಾನದಿಂದ ಡೈರೆಕ್ಟಾಗಿ ಎಲ್ಲರೂ ಊರಿಗೆ ಬಂದ್ವಿ. ಇನ್ನೇನು ಊರು ರೀಚ್ ಆಗ್ತಿದ್ದೀವಿ ಅನ್ನೋಷ್ಟರಲ್ಲಿ ಜೋರು ಮಳೆ ಶುರುವಾಗೋಯ್ತು. ಒಂಥರ ಸಡನ್ ಕ್ಲೈಮೇಟ್ ಚೇಂಜ್ ಅಂತಲೇ ಹೇಳ್ಬೋದು. ಹೆಂಗಿತ್ತು ಅಂದರೆ ಸಿಕ್ಕಾಪಟ್ಟೆ ಬಿಸಿಲು ಹೊಡಿತಾ ಇತ್ತು. ನಾವು ಯಾರೂ ಅಂದ್ಕೊಂಡಿರಲಿಲ್ಲ ಇಷ್ಟು ಜೋರು ಮಳೆ ಬರುತ್ತೆ ಅಂತ. ಆ ತೋಟದ ಹತ್ರ ಬರೋ ಅಷ್ಟರಲ್ಲಿ ಜೋರು ಮಳೆನೇ ಶುರುವಾಗೋಯ್ತು. ಸರಿ ಅಂತ ಹೇಳ್ಬಿಟ್ಟು ಎಲ್ಲರೂ ಸಹ ತೋಟದ ಹತ್ರನೇ ಬಂದರು. ಎಲ್ಲರೂ ಬಂದಾದಮೇಲೆ ಸ್ವಲ್ಪ ಟೀ ಎಲ್ಲ ಮಾಡಿಕೊಟ್ರು ಅಕ್ಕ. ಕುಡಿದ್ಬಿಟ್ಟು ಕೂತ್ಕೊಂಡು ಸ್ವಲ್ಪ ಹೊತ್ತೆಲ್ಲ ರೆಸ್ಟ್ ಮಾಡಿಕೊಂಡು ಮಾತಾಡ್ಕೊಂಡು ಕೂತಿದ್ವಿ. ಆ ಮಳೆ ಹುಯ್ತಾ ಇರಬೇಕಾದ್ರೆ ಒಂದು ಸ್ವಲ್ಪ ಟೀ ಕಾಫಿ ಜೊತೆಗೆ ಸ್ನ್ಯಾಕ್ಸ್ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಬಟ್ ಎಲ್ಲ ಟಯರ್ಡ್ ಆಗಿದ್ದರಿಂದ ಸ್ನ್ಯಾಕ್ಸ್ ಎಲ್ಲ ಏನೂ ಮಾಡೋದಕ್ಕೆ ಹೋಗಿಲ್ಲ. ಟೀ ಒಂದು ಮಾಡ್ಕೊಂಡು ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ಆರಾಮಾಗಿ ಕೂತ್ಕೊಂಡಿದ್ವಿ. ಯಾಕೆಂತಂದರೆ ಅಕ್ಕ ಭಾವ ಅವರಿನ್ನೂ ಬಂದಿರಲಿಲ್ಲ, ಅವ್ರಿಗೋಸ್ಕರನೇ ವೆಯ್ಟ್ ಮಾಡ್ತಾಯಿದ್ವಿ. ಅವ್ರು ಬಂದರು. ಬಂದಿದ ತಕ್ಷಣವೇ ನಾವು ವಾಪಸ್ ನಮ್ಮ ಅಮ್ಮ ಮನೆ ಕಡೆ ಹೊರಟು ಬಂದ್ವಿ. ಚೆನ್ನಾಗಿ ಜೋರಾಗಿ ಮಳೆ ಬೀಳ್ತಾ ಇತ್ತಲ್ವ, ಒಂಥರ ರೋಡ್ ಸೈಡೆಲ್ಲ ಫುಲ್ ಗ್ರೀನರಿಯಾಗಿ ಚೆನ್ನಾಗಿ ಕಾಣಿಸ್ತಿತ್ತು. ಫಸ್ಟ್ ಟೈಮ್ ನಮ್ಮೂರು ರೋಡು ಒಂಥರ ಮಲೆನಾಡು ರೋಡ್ ಥರ ನನಗೆ ಫೀಲ್ ಆಗ್ತಾಯಿತ್ತು. ಒಂದು ಒಳ್ಳೆ ಹಾಡು ಕೇಳ್ತಾ ಅಮ್ಮ ಮನೆಗೆ ಬಂದ್ವಿ. ಅಮ್ಮ ಮನೆಗೆ ಬಂದಮೇಲೆ ನಾನು ಮತ್ತೆ ಯಾವುದೇ ವಿಡಿಯೋನ ಕಂಟಿನ್ಯೂ ಮಾಡೋದಕ್ಕೆ ಹೋಗಲಿಲ್ಲ. ಯಾಕೆ ಅಂತಂದರೆ ಇಡೀ ದಿನ ಪಾಪು ಕ್ರ್ಯಾಂಕಿ ಆಗಿದ್ಲು, ಅವಳನ್ನ ನೋಡ್ಕೊಳ್ಳೋದೇ ಆಗ್ತಿತ್ತು. ಅದ್ರ ಮೇಲೆ ಸ್ವಲ್ಪ ಬೇಗ ಎದ್ದಿದ್ವಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿ ಒಂಥರ ಓವರ್ ಟೈರ್ಡ್ ಅಂತ ಫೀಲ್ ಆಗ್ತಾಯಿತ್ತು.
ಸೊ ಇದಾಗಿತ್ತು.
ಪಾಪುದು ಫೋಟೋಶೂಟ್ ವ್ಲಾಗ್. ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.